ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಮ್ಮ ಅಕ್ಕ ಯಾವ ಟೆಂಪಲ್ಗೆ ಬಂದಿದ್ದೀವಿ ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚೆ ಮೊದಲು ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡೋಗೋಣ ಅಂತ ಬಂದ್ವಿ. ಇವತ್ತು ನಾವು ಬಂದಿರೋದು ಪುರದಮ್ಮ ಟೆಂಪಲ್ಗೆ. ನಮ್ಮ ಅಕ್ಕವ್ರ ಮನೇಲಿ ಇವತ್ತು ಫಂಕ್ಷನ್ ಇತ್ತು, ನಮ್ಮ ದೊಡ್ಡಕ್ಕವ್ರ ಮನೇಲಿ. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ, ಅಲ್ಲಿ ಫಂಕ್ಷನ್ಗೆ ಹೋಗೋಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಪುರದಮ್ಮ ದೇವಿ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಪುರದಮ್ಮ ಅಂದ ತಕ್ಷಣ ಪ್ರತಿಯೊಬ್ಬರು ಮನಸ್ಸಲ್ಲೂ ಕೂಡ ನೆಲೆಸಿರೋ ಅಂಥ ದೇವಿ. ನಮ್ಮ ಸುತ್ತಮುತ್ತಲಂತೂ ಮನೆ ದೇವತೆ ಅಂತ ಹೇಳ್ಬೋದು. ನಮಗೆ ಪ್ರತಿಯೊಂದು ವಿಚಾರಕ್ಕೂ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಒಂದೇನೇ ಒಂದು ವಿಚಾರಕ್ಕೂ ಆಕೆನ ನೆನೆಸ್ಕೊಂಡು ನಾವು ಮುಂದಕ್ಕೆ ಹೋಗ್ತೀವಿ. ಹಾಗೆ ಇವಾಗ ನಮ್ಮ ಅಕ್ಕವರು ಕೂಡ ಅವರು ಹರಕೆ ಇತ್ತು ಅಂತ ತೀರ್ಸೋದಕ್ಕೆ ಅಂತ ಬಂದಿದ್ದಾರೆ. ನಾವು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ, ನಾನು ನಮ್ಮ ಅಕ್ಕ. ಸೊ ಗೈಸ್ ಬನ್ನಿ, ಹಣ್ಣು ಕಾಯಿ ಎಲ್ಲ ತೊಗೊಂಡು ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು. ತುಂಬ ಕ್ಯೂ ಇರುತ್ತೆ, ಬಟ್ ಇವತ್ತು ಸ್ವಲ್ಪ ಕಡಿಮೆ ಇದೆ. ಇನ್ನು ಸ್ವಲ್ಪ ಆಯ್ತಾ ಆಯ್ತಾ ಸಮಯ ಆಗ್ತಾ ತುಂಬ ಜನ ಸೇರ್ತಾರೆ.
ಕೊಡ್ತೀನಿ ಅವ್ರಿಗೆ ಚೇಂಜ್ ತಡಿ ಮೇಡಮ್.
ಹಾಂ ಕೊಡು.
ಆಫ್ ಮಾಡ್ಲಾ?
ಏ ಬಾ, 1 ರೂಪಾಯಿ ಅಲ್ವಾ?
ಏ ಇಲ್ಲ,
ಚಪ್ಪಲ್ ಇಲ್ಲೇ ಬಿಡೋಣ.
ನಾನು ಅದಕ್ಕೆ ಹಳೆ ಹಾಕಿ ನೀನು ಇಲ್ಲಿ.
ನಾನು ಹಳವೆಯಾ?
ನಾನು ಮದುವೆಗೆ ಫಂಕ್ಷನ್ಗೆ ಮಾತ್ರ ಚೆನ್ನಾಗಿ ಇಟ್ಕೊಂಡಿನಿ ಎರಡು ಜೊತೆಯ. ಇಂಥವಕ್ಕೆಲ್ಲ ಯಾಕೆಂದ್ರೆ ಹೋದ್ರು ಅಲ್ಲಿ
ಅದೇ
ಕಾಲು ತೊಳ್ಕೊಂಡು ಅಲ್ಲೆಲ್ಲರೂ.
ಇಲ್ಲಿ ನೋಡಕ್ಕ, ಇಲ್ಲಿ ನೋಡೆ. ನಾನು ನಮ್ಮ ಅಕ್ಕ ಪುರದಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು ನಮ್ಮ ಅಕ್ಕ ಪುರದಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಕ್ಕ ಅಲ್ಲಿ ನಡಿ, ಅಲ್ಲಿ ನೋಡೋಣ, ಅಲ್ಲಿ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಹಂಗೆ ಹೋಗೋಣ. ಅಲ್ಲಿ ಬಳಸು ಹೋದ್ರೆ ಕುಂಕಣಕ್ಕೆ ಅಲ್ಲೇ ಕಾಲು ತೊಳ್ಕೊಂಡು ಹಂಗೆ ಹಂಗೆ ಕೇಳಿ. ಅಂದರೆ ಸರ್ಕಲಿಂದ ಹೊರಗಡೆ ಇದ್ದಾರೆ ಅಲ್ವಾ? ಅಂದರೆ ಇದು ಒಳಗಡೆ ಹೋಗಿ ಸರಿಯಾಗದು. ಇದ್ರೊಳಗಡೆ ನಾವು ಯಾರೂ ಬಂದಿಲ್ಲ ನಾವು.
ಯಾರು ಅಲ್ಲ, ಎಲ್ಲ ಕಡೆನೂ ಕ್ಲೋಸ್.
ನಮ್ಮ ಅಕ್ಕ ನಾನು ಪೂಜೆ ನಿಂತಿದ್ದೀವಿ, ನೋಡ್ತಿರ್ಬೋದು. ತುಂಬ ಏನು ಕ್ಯೂ ಇರಲಿಲ್ಲ, ನಮ್ಮ ಹಿಂದೆ ಶುರುವಾಯಿತು ಜಾಸ್ತಿ ಕ್ಯೂ. ಹಾಗೆ ಸ್ವಲ್ಪ ಮಳೆ ಸೋನೆಗೆ ಬರ್ತಾಯಿತ್ತು. ನಾನು ನಮ್ಮ ಅಕ್ಕ ಪೂಜೆ ನಿಂತಾಗ ಮಂಗಳೂರಿಂದ ತುಂಬ ಜನ ಬಂದಿದ್ದರು. ಅವ್ರ ಭಾಷೆ ನೋಡಿ ನಾನು ಗೊತ್ತು ಮಾಡಿದೆ. ಹಾಗೆ ಕೇಳಿದ್ವಿ, ಮಾತಾಡಿಸಿದ್ವಿ ಕೂಡ ಅವ್ರಿಗೆ.
ಏನು ಇಲ್ಲಿ ತನಕ ಬಂದುಬಿಟ್ಟಿದ್ದೀರಲ್ಲ, ಯಾವ ಥರ ಗೊತ್ತಾಯಿತು ನಿಮಗೆ ಅಂತ ತುಂಬ ಜನ ಹೇಳ್ತಾರಂತೆ ಹೋಗಿ ಬಂದಿರೋರು. ಹಾಗಾಗಿ ನಮಗೆ ನಮ್ಮ ಸೈಡೆಲ್ಲ ತುಂಬ ಜನ ಬರ್ತಾರೆ ಹೋಗ್ತಾರೆ, ನಾವು ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು ಅಂತ ಅವರು ಒಂದು ಟೆಂಪೋನೇ ಮಾಡ್ಕೊಂಡು ಇಲ್ಲಿ ತನಕ ಸುಮಾರು ಒಂದು 50 ಜನ ಬಂದಿದ್ರು ಅವರು. ಸೊ ನಿಜವಾಗ್ಲೂ ನಮಗೊಂಥರ ಖುಷಿ ಆಯಿತು, ನಮ್ಮ ದೇವತೆ ಅಲ್ಲಿವರೆಗೂ ಒಲಿದಾರಲ್ಲ ಅಂತ. ಹಾಗೆ ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು, ಫ್ರೀಯಾಗಿತ್ತು, ತುಂಬ ಗಜಿಬಿಜಿ ಏನಾರು ಇರಲಿಲ್ಲ. ಹಾಗೆ ಮೊಬೈಲ್ ಯೂಸ್ ಮಾಡೋಂಗಿಲ್ಲ ಅಂತ ಅಲ್ಲಿ ಬೋರ್ಡ್ ಕೂಡ ಹಾಕಿದ್ರು, ವೀಡಿಯೋ ಮಾಡೋಂಗಿಲ್ಲ ಅಂತ ಬೈತಾರಲ್ಲಿ, ಸುಮಾರು ಸಲ ಬೈದು ಇದ್ದಾರೆ. ಕೆಲವೊಂದು ಟೈಮ್ ಬಂದಾಗ ದೇವ್ರು ಕೂಡ ನೀಟಾಗಿ ನೋಡೋಕ್ಕಾಗಲ್ಲ, ಬೇಗ ಬೇಗ ಕಳಿಸ್ತಾರೆ. ಬಟ್ ಇವತ್ತು ತುಂಬ ಚೆನ್ನಾಗಿ ದರ್ಶನ ಆಯಿತು. ಒಂಥರ ಏನೋ ಮನಸ್ಸಲ್ಲಿ ಇದ್ದಿದ್ದ ಭಾರ ಎಲ್ಲ ಇಳ್ದಂಗಾಯಿತು. ನಾವು ಅವಾಗವಾಗ ಬರ್ತಾನೆ ಇರ್ತೀವಿ. ಅಂದರೆ ನಾವು ಒಂದೇನಾದರೂ ಹೊಸ ಬೆಳೆ ಮಾಡಿದ್ರೂ ಕೂಡ ಪೂಜೆ ಮಾಡಿಸೋದು, ಫಲ ಸಿಕ್ಕಿದ್ಮೇಲೂ ಕೂಡ ಬಂದು ಪೂಜೆ ಮಾಡಿಸೋದು. ನಾವು ಬಾಳೆ ಹಾಕೋಕ್ಕಿಂತ ಮುಂಚೆ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ. ಬಟ್ ಬಾಳೆ ಹಾಕಿ ಫಲ ಸಿಗಂದರೆ ಗೊನೆ, ಫಸ್ಟ್ ಗೊನೆ ಬಂದಾಗಲೂ ನಾನು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ರಸಾಯನ ಎಲ್ಲ ಮಾಡಿಕೊಂಡು ಹೋಗಿದ್ದೆ. ಸೊ ಯಾವುದೇ ಒಂದು ಬೆಳೆ ಆದರೂ ನೀಟಾಗಿ ಬರಬೇಕು ಅಂತ ಆರಿಸಿರ್ತೀವಿ, ಹಾಗಾಗಿ ಆರಿಸಿದ್ದ ಥರನೇ ಬಂದಿರುತ್ತೆ. ಹಾಗಾಗಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಿರ್ತೀವಿ. ಹಾಗೆ ನಮ್ಮ ರಿಲೇಟಿವ್ ತುಂಬ ಜನ ಇಲ್ಲಿದ್ದಾರೆ ದೇವಸ್ಥಾನ ಹತ್ರ. ಸೊ ಹಾಗಾಗಿ ನಾವು ಅವಾಗವಾಗ ಬರ್ತಿರ್ತೀವಿ. ಏನಾದರೂ ಪೂಜೆ ಎಲ್ಲ ಮಾಡೋದಾದ್ರೆ ಇಲ್ಲೇ, ಹಾಗೆ ಸ್ಪೆಷಲ್ ಎಲ್ಲ ಮಾಡೋದಾದರೆ ಅವ್ರ ಚೌಟ್ರಿಗಳಲ್ಲೇ ಮಾಡ್ಕೊಳೋದು. ಹಾಗೆ ನಮ್ಮ ಅಕ್ಕರ ಫಂಕ್ಷನ್ ಮಾಡ್ತಿದ್ರಲ್ಲ, ಅಲ್ಲಿ ಬಂದ್ವಿ. ಎಲ್ಲ ರೆಡಿ ಮಾಡ್ತಾಯಿದ್ರು. ಇವಾಗ ನಾವು ಕೂಡ ಬಂದ್ವಿ. ಇನ್ನೇನು ನಾನ್ ವೆಜ್ ಎಲ್ಲ ಮಾಡೋದಕ್ಕೆ ತರಕಾರಿ, ಸಾರಿ ಸೊಪ್ಪು ಎಲ್ಲ ಹೆಚ್ಚ್ತಾಯಿದ್ರು. ಚಿಕನ್ ರೆಡಿ ಆಗ್ತಾಯಿತ್ತು ನಾವು ಬರೋದ್ರೊಳಗಡೆ. ಸ್ವಲ್ಪ ನಾವು ಪೂಜೆಯಲ್ಲಿ ನಿಂತಿದ್ವಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು.
ಸಾಂಬಾರೇ ಆಗೋಯ್ತಲ್ಲ ಬಿಡಿ, ಸಾಂಬಾರೇ ಆಗೋಯ್ತಲ್ಲ.
ಸಾಕಾಗಲ್ಲಣ್ಣ, ಮುದ್ದೆ ಬೇಜಾನಾಗುತ್ತೆ, ಬೇಜಾನಾಗುತ್ತೆ. ಅದೇ ಗಟ್ಟಿಗೆ ಇರಲಿ, ಗಟ್ಟಿಗೆ ಇರ್ತೀವಿ.
ಮತ್ತೆ ಏನಂದ್ರೆ ತೆಳುವಾಗಿರ್ಬಾರ್ದು ಬಾಯ್ಲರ್ ಕೋಳಿ, ಚೆನ್ನಾಗಿ ಆಗೋದೇ ಇಲ್ಲ.
ಬಾಯ್ಲರ್ ತೆಳುವಾಗಿ
ಆಮೇಲೆ ಮಸಾಲೆ ಎಂಟ್ರಿ ಹಾಕಲ್ಲ ನೋಡು.
ಹಾ.
ಆಮೇಲೆ ಕೈ ಹೊಡೆದಂಗ್ ಹೊಡೆದ್ಬಿಟ್ಟಾರೆ ದಪ್ಪಾಗಿ.
ಹೌದಾ?
ದಪ್ಪ
ಎಲ್ಲಾದ್ರೂ ನಿಮ್ಮ ಮನೆಯವರು
ಅಲ್ಲಿತಲ್ಲ ಕರಿ
ಬರ್ರಿ ಇಲ್ಲಿ. ನಿಮ್ಮ ಮನೆ ಪಕ್ಕ ಹೋಗ್ರಿ. ಆಮೇಲೆ ಯಾರ ಪಕ್ಕ ಹೋಗ ಮೇಲೆ ಯಾರು ಅಂತ ಕೇಳಿದ್ರೆ ಏನ್ ಮಾಡ್ತೀರಾ?
ಆಂಟಿ ನೀವು ಹೇಳಿಲ್ವಾ?
ಈಗ ಕೆಲ್ಸ ಬಂದ್ಮೇಲೆ ಇಲ್ಲಿ ಪುರದಮ್ಮ ಬಂದ್ಮೇಲೆ ಮೆಸೇಜ್ ಗಿಸೇಜ್ ಎಲ್ಲ ಡಿಲೀಟ್ ತೆಗೆದು ಈಗ ಫಸ್ಟ್ ಇಲ್ಲಿ ನೋಡು.
ಇವರು ನಮ್ಮ ಬಾವನ ಮಾವನ ಮಗಳು, ಹಾಗೆ ಅವರ ಹಸ್ಬೆಂಡು. ತುಂಬ ಕಾಮಿಡಿ. ನನ್ನ ವೀಡಿಯೋಸ್ನ ತುಂಬ ನೋಡ್ತಿರ್ತಾರೆ, ಹಂಗಂತಿರ್ತಾರೆ ನಮ್ಮನ್ನು ಯೂಟ್ಯೂಬಲ್ಲಿ ಬರೋ ಥರ ಮಾಡಿ ವೀಡಿಯೋದಲ್ಲಿ ಅಂತ. ಬಟ್ ತುಂಬ ಕಾಮಿಡಿ. ಇವರಿದ್ದರೆ ಒಂಥರ ಟೈಮ್ ಪಾಸ್ ಆಗುತ್ತೆ ಗೊತ್ತಲ್ಲ, ಸಖತ್ ಫನ್ ಮಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಹೋಗಿದ್ದ ಜಾಗದಲ್ಲಿ. ನಾಳೆ ಕೆಲಸ ಇದ್ದಿದ್ದೆ, ಬಟ್ ಇರೋ ಜಾಗದಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೇ ಅವರು ಒಂಥರ ಫೀಲು. ಬಟ್ ಇದ್ದವ್ರಿಗೆಲ್ಲ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಟ್ಕೊಂಡು ಕಾಮಿಡಿ ಮಾಡ್ಕೊಂಡು ಚೆನ್ನಾಗಿ ಹೋಗ್ತಾರೆ ಮಾತ್ರ. ಹಾಗೆ ಅವ್ರು ನಮ್ಮ ಪಕ್ಕದೂರವರೇ ಆಗಿದ್ದರಿಂದ ನಮಗೂ ಚೆನ್ನಾಗಿ ಪರಿಚಯ. ಹಾಗಾಗಿ ದೂರದವರು ಅಂತ ಅನ್ಸಲ್ಲ, ಬಟ್ ಎಲ್ಲೇ ಹೋದ್ರೂ ಚೆನ್ನಾಗಿರ್ತೀವಿ, ಯಾರೇ ಹೋದ್ರೂ ಅಷ್ಟೇ. ಹಾಗೆ ನಮ್ಮ ಅಕ್ಕನ ಮನೇಲಿ ಇವತ್ತು ಫೋರ್ಕ್ ಅಂದರೆ ಪಿಗ್ ಮಾಡಿದ್ದಾರೆ. ಅವರು ಹರಕೆ ಮಾಡ್ಕೊಂಡಿದ್ರಂತೆ. ಇಲ್ಲಿ ಅತಿ ಹೆಚ್ಚು ಮಾಡೋದು ಅಂದರೆ ಕೋಳಿ ಮತ್ತು ಪಿಗ್ಗು. ತಾಯಿಗೆ ಜಾಸ್ತಿ ಒಲ್ದಿರೋದಂತೆ ಪಿಗ್ಗೆ. ಹಾಗೆ ನಮ್ಮ ಅಕ್ಕನ ಮನೇಲಿ ಎಲ್ಲ ರೆಡಿ ಮಾಡ್ತಾ ನಿಂತಿದ್ದಾರೆ ನೋಡಿ. ಅವರು ಒಪ್ಪಿಸಿ ಎಲ್ಲ ರೆಡಿ ಮಾಡಿ ಅಂಗಡಿಯವರೇ ಕ್ಲೀನ್ ಮಾಡಿ ಕೊಡ್ತಾರೆ. ಯಾಕಂದರೆ ನಾವು ಫಸ್ಟು ಹೇಳಿರ್ಬೇಕು ಅಂಗಡಿಯವ್ರಿಗೆ. ಹೇಳಿದ್ರೆ ನಾವು ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ನಾವು ಹೊರಗಡೆ ತಂದು ಪ್ರಸಾದ ಹಾಕಿದ್ರೆ ಸಾಕು. ಅವರು ಇಷ್ಟು ಕೆಜಿದು ಬೇಕು ಅಂತ ಹೇಳಿದ್ರೆ ಅವರೆಲ್ಲ ತಂದು ದೇವಸ್ಥಾನದ ಮುಂದೆ ಇಟ್ಕೊಂಡು ಒಪ್ಸೋ ಜಾಗ ಅಂತಲೇ ಇದೆ ಅಲ್ಲಿ. ನಾವೇನೇ ಮಾಡಿದ್ರು ಒಪ್ಸೋ ಜಾಗ ಅಂತ ಇರುತ್ತೆ. ಅದು ತಂದು ಇಟ್ಟಿದ್ರೆ ಅವ್ರು ನೀಟಾಗಿ ಒಪ್ಪಿಸಿ ಎಲ್ಲ ಕ್ಲೀನ್ ಮಾಡಿ ಮಟನ್ ನಮಗೆ ಕೊಡ್ತಾರೆ.
ಮಾಡಿ ನೀವು ಆಟ ಮಾಡಿ. ಮುದ್ದೆ ನೋಡು.
ಮುದ್ದೆ ಕಾಲ್ ಆಗ್ಬೇಕಾಯ್ತಲ್ವಾ?
ಬೇಡ ಬಿಡಿ.
ಅಯ್ಯ, ಇಲ್ಲಿ ತೋರ್ಸು ಮುಖನ, ಇಲ್ಲಿ ತೋರ್ಸ ಇಲ್ಲಿ.
ಅಲ್ಲಿ ನೋಡು ಫೋಟೋ ತೆಗಿತು.
ಹಾಂ ಬಿಡು, ಬೇಡ, ನಾವು ವಿಡಿಯೋನ ಮಾಡಲ್ಲ.
ಬಿಡು, ಮಾಡೋದು ಅಂದ್ಬಿಡು.
ಹಾಂ,
ಫಾರಮ್ಗಳಿರ್ಬೇಕು.
ಎಲ್ಲ ಅಲ್ಲ, ಇಲ್ಲಿ ಕಣೆ ಆಗ್ತಿರೋದು. ಹಾಂ, ಇಲ್ಲ, ಇಲ್ಲಿ ಗಮ್ಮತ್ತೈತೆ ಅದು. ಏಯ್, ಮಟನ್ ಗಿಟನ್ ಏನು ನೋಡೆವು. ಓಯ್, ಸುಮ್ಮನಿರ್ಬೇಕು, ಜಾಸ್ತಿ ಆಡ್ಬಿಟ್ಟು ಅಷ್ಟೇ. ಹಾಂ,
ಪಚ್ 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 ಏನ್ ಬಿಡ.
ಇಲ್ಲಿ ನೋಡಿ ಇಲ್ಲಿ.
ನಾವು ಮಾಡೋ ಕೆಲಸನೆಲ್ಲ ಮಾಡಿ ಮುಗಿಸಿದ್ವಿ. ಮುದ್ದೆ ಕಟ್ಟೋಕ್ಕೆ ಹೇಳಿದರು. ಸೊ ಮುದ್ದೆ ಕಟ್ಟಿ ಈಗ ಅವ್ರು ಭಟ್ರು ನಾನ್ ವೆಜ್ ಮಾಡ್ತಿದ್ದಾರೆ. ಸುಮ್ಮನೆ ಕೂತಿದ್ವಲ್ಲ, ಹಾಗೆ ಒಂದು ರ್ಯಾಂಡಮ್ ವೀಡಿಯೋ ಮಾಡ್ಕೊಳ್ಳೋಣ ಅಂತ ನಮ್ಮ ಅಕ್ಕ ಎಲ್ಲ ಇದ್ರಲ್ಲ, ಸೊ ಹಾಗಾಗಿ ಎಲ್ಲರೂ ಬಂದಿದ್ದರು.
ತುಂಬ ಜನಕ್ಕೆ ಇನ್ವೈಟ್ ಮಾಡಿರಲಿಲ್ಲ ನಮ್ಮ ಅಕ್ಕರು. ಸಿಂಪಲಾಗಿ ಅದನ್ನು ಫೋರ್ಕು ತಿನ್ನೋ ಅಂಥವ್ರಿಗೆ, ಚಿಕನ್ ತಿನ್ನೋ ಅಂಥವ್ರಿಗೆ ಮಾತ್ರ ಕರೆದಿದ್ರು. ತುಂಬ ಗ್ರ್ಯಾಂಡ್ ಫಂಕ್ಷನ್ ಏನು ಮಾಡಿರಲಿಲ್ಲ ಅವರು. ವರ್ಷ ವರ್ಷ ಮಾಡ್ತಿರ್ತಾರೆ ಹರಕೆ ಅಂತ. ಸೊ ಅವರು ಬೇಕ್ರಿಯವರೆಲ್ಲ ಯೂಶ್ವಲಿಯಾಗಿ ಬೇಕ್ರಿಯವರು ಹೆಚ್ಚಾಗಿ ಬರ್ತಾರೆ ಈ ದೇವಸ್ಥಾನಕ್ಕೆ. ನಾನು ತುಂಬ ನಮ್ಮ ಮನೆಯಲ್ಲೂ ಕೂಡ ಬರ್ತಾರೆ, ಹಾಗೆ ನಮ್ಮ ಅಕ್ಕವ್ರ ಮನೆಯವರು ಕೂಡ ಬಂದಿದ್ದಾರೆ. ಹೆಚ್ಚಾಗಿ ಬರೋದಂದರೆ ಜಾಸ್ತಿ ಬೇಕ್ರಿಯವರು ಇಲ್ಲಿಗೆ. ಪ್ರತಿ ವರ್ಷ ಹರಕೆ ಮಾಡೇ ಮಾಡ್ತಾರೆ.
ಎಲ್ಲದು ಚಿಕನ್ ಅಲ್ಲ, ಡೈನಾಗ ಎಡೆ ತಗೊಂಡೋದ್ರು, ಕಟ್ ಮಾಡ್ಸಿದ ಎಡೆ ತಗೊಂಡೋಗ್ಬೋದಾ? ಎಲ್ಲಿ ಹೋಗ್ತಿದ್ರು? ಹೋಗ್ತಿದ್ರಾ?
ಚಿಕನ್ ಮಿಕ್ಸ್ ಮಾಡಲ್ಲ. ಇಲ್ಲ ಕಣವ, ಪಿಗ್ಗು ಪಿಗ್ಗು ಮಿಕ್ಸ್ ಮಾಡಿದ್ರೆ.
ಹ್ಮ್. ಏಯ್, ಚಿಕನ್ ಇಲ್ಲಿದೆ.
ಹ್ಞೂ, ಚಿಕನ್.
ಅಲ್ಲ, ಮುಟ್ಟೆ ಇಲ್ಲ ಅದೇ ಚಿಕನ್. ಚಿಕನ್ ಅಲ್ಲ.
ಹ್ಮ್.
ನಮ್ ಬಾರ್
ಒಂದ್ ಪೀಸ್ ತಂದ ಹೇಳಿ ಸ್ವಾಮಿ.
ತೆಗೆದು ಹಾಕಿ ಇದಕ್ಕೆ.
ಹೆಂಗಕ್ಕನ ಬಗ್ಸ್ಕೊಳ್ಳಿ.
ಸಾರು ಬರುತ್ತೆ.
ಬಿಸಿ ಇದೆ, ಬಿಸಿ ಇದೆ, ಬಿಸಿ ಇದೆ. ನಂಗೆ ಮುಟ್ಟಕ್ಕಾಗಲ್ಲ, ಬಿಸಿ ಇದೆ.
ಸರಿ, ಈಗ
ಅದ್ರೊಳಗಡೆ ಹಾಕ್ಬಿಟ್ಟಿದ್ರೆ ಅದನ್ನ ಸಾಂಬಾರ ಹೆಂಗು ಎಲ್ಲರಿಗೂ ಸೇರ್ಕೊಂಡು. ದೇವ್ರೇ, ನಾನು ನೋಡಿಲ್ಲ ಕಣವ. ಅದು ಮಿಕ್ಸ್ ಮಾಡೋ, ನಾನು ನೋಡಿಲ್ಲ ಅದನ್ನ. ಅಲ್ಲ, ಸ್ವಲ್ಪ ಉಪ್ಪಾಗಿದೆ.
ತಿಂದ್ಬಿಟ್ಟು.
ನಮ್ಮ ಉಪ್ಪು. ಅವು ತಿನ್ನಲ್ಲ. ತಿಂತಿರೋದಳೇನೋ ಭೂಮಿಕಾ?
ಆಂಟಿ, ಫೋರ್ಕ್.
ಫೋರ್ಕ್.
ಹೇಳ್ತೀನಿ ಕಣಂಟಿ, ಧೈರ್ಯವಾಗಿ ಹೇಳ್ತೀನಿ.
ಬ್ಯಾಟಿಂಗ್ ಮಾಡ್ತಾವಳೆ ಪಿಗ್ನ. ಹೆಂಗೈತೆ?
ಎಕ್ಸ್ಪ್ರೆಷನ್ ಏನಾದ್ರು ಕೊಡ್ಬೇಕಾ?
ಹಾ, ಹೇಳು ಹೇಳು.
ಎಕ್ಸ್ಪ್ರೆಷನ್ ಏನ್ ಕೊಡ್ಬೇಕಾ ಆಂಟಿ? ಕೊಡ್ತೀನಿ.
ಮಿಕ್ಸ್ ಮಾಡಿಲ್ಲ ಕಣೆ, ಅದೇ ಮಾತ್ರ ಇರೋದಲ್ವಾ?
ಯಾಕೆ ಮಿಕ್ಸ್ ಮಾಡ್ತಾರೆ?
ಆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದೇ ಥರ ಇರುತ್ತೆ. ನಾವೆಲ್ಲೇ ಸೇರ್ಕೊಂಡ್ರು ಇದೇ ಇಷ್ಟೇ ಎಂಜಾಯ್ ಮಾಡ್ತೀವಿ. ಈಗ ನಾವು ಊಟ ಮಾಡೋ ಸಮಯ. ಈಗ ವೀಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪುರದಮ್ಮ ದೇವಸ್ಥಾನದ್ದು ಅಪ್ಡೇಟ್ ಪೂರ್ತಿ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಊಟ ಮಾಡಿದ ನಂತರ ಊರಿಗೆ ಹೊರಡಬೇಕು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪುರದಮ್ಮ ಟೆಂಪಲ್ ಯಾರೆಲ್ಲ ನೋಡಿಲ್ಲ, ನನ್ನ ವಿಡಿಯೋ ಮುಖಾಂತರ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you, bye.